ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಲೋಹಿತ್ನ ಭೇಟಿ ಮಾಡಿದ ನಿವಿಗೆ ಮೊದಲ ಭೇಟಿ ಮತ್ತು ನೋಟದಲ್ಲಿ ಲೋಹಿತ್ ಇಷ್ಟವಾದರೆ, ನಿವಿಯನ್ನು ಹುಡುಕಿ ಆಸ್ಪತ್ರೆಗೆ ಬಂದ ಆವ್ಯಾಳನ್ನು ಮೊದಲ ನೋಟದಲ್ಲೇ ಮೆಚ್ಚಿದ್ದ ಫರ್ಹಾನ್. ಅತ್ತ ನಮ್ಮ ಎಣ್ಣೆ ಮಾಸ್ಟರ್ದು ಮತ್ತೊಂದು ಕತೆ. ಹುಡುಗ ನನಗೆ ಸದ್ವಿನಿ ಬೇಕು ಎನ್ನುತ್ತಾ ಆವ್ಯಾಳಿಗೆ ಬೈಯುತ್ತಾ, ಅವಳನ್ನು ದ್ವೇಷ ಮಾಡ್ತೀನಿ ಎನ್ನುತ್ತಾ ಅವಳದೇ ಜಪ ಮಾಡುತ್ತಾ ಕನಸಲ್ಲೂ ನೀನೇ ಮನಸ್ಸಲ್ಲೂ ನೀನೇ ಎನ್ನುವಂತೆ ಆಡುತ್ತಿದ್ದಾನೆ. ಮುಂದೆ ಆಸ್ಪತ್ರೆಯಿಂದ ಆಚೆ ಬರುತ್ತಾ ನಿವಿಯ ಕೈ ಹಿಡಿದು ನಡೆಯುತ್ತಿದ್ದ ಆವ್ಯಾಳನ್ನು ಕಂಡ ಅವಳ ಗೆಳತಿ ಜೋರಾಗಿ ಆವ್ಯಾ ಎಂದು ಕರೆದಾಗ ತಿರುಗಿ ನೋಡಿದ ಆವ್ಯಾ, ಅರೇ ವಿಭೀಷಾ ಅಕ್ಕ, ಅವಳು ನನ್ನ ಫ್ರೆಂಡ್ ಕಣೆ, ಬಾ ಅವಳ ಹತ್ರ ನನ್ನ ಮೋಹಿತ್ ಬಗ್ಗೆ ಕೇಳೋಣ ಎಂದು ನಿವಿಯ ಕೈ ಹಿಡಿದು ವಿಭೀಷಾಳ ಹತ್ತಿರಕ್ಕೆ ಓಡುತ್ತಾಳೆ. ಆವ್ಯ ಮಾತನಾಡುವ ಮುನ್ನವೇ ಆವ್ಯಾ ಎಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದ ವಿಭೀಷ ಒಮ್ಮೆಲೆ ಅವಳನ್ನು ಗಟ್ಟಿಯಾಗಿ ಅಪ್ಪಿ ಅಳುತ್ತಾ, ಈ ಜನ್ಮದಲ್ಲೂ ನಿನ್ನನ್ನು ನೋಡ್ತೀನೋ ಇಲ್ವೋ ಎಂದು ಹೆದರಿಬಿಟ್ಟಿದ್ದೆ ಆವ್ಯ, ಆದರೆ ದೇವರು ದೊಡ್ಡವನು ಕಣೆ ಎಂದರೆ, ಅಳ್ಬೇಡ ವಿಭಿ, ಏನಾಯಿತು, ಯಾಕಿಷ್ಟು ಹೆದರಿ ಅಳ್ತಾ ಇದೆಯಾ ನೀನು ಎಂದು ಸಮಾಧಾನ ಮಾಡುತ್ತಾಳೆ ಆವ್ಯ. ತನ್ನ ದುಃಖವನ್ನು ತಹಬದಿಗೆ ತೆಗೆದುಕೊಂಡ ವಿಭೀಷ ಅದೇ ವೇದನೆಯ ಮುಖದಲ್ಲಿ ಆವ್ಯಾಳನ್ನು ನೋಡಲು, ವಿಭಿ ಹೇಗಿದ್ದೀಯಾ, ಮತ್ತೆ ಮೋಹಿತ್ ಹೇಗಿದ್ದಾನೆ, ನಾನು ಒಂದು ಸಲ ಮೋಹಿತ್ ಜೊತೆ ಮಾತಾಡಬೇಕು, ಕಾಲ್ ಮಾಡಿಕೊಡೆ ಎಂದ ಆವ್ಯ ಮಾತಿಗೆ ಮುಖವನ್ನು ದಪ್ಪ ಮಾಡಿದ ವಿಭೀಷ, ಆ ಮೋಸಗಾರ ನಯವಂಚಕ ದ್ರೋಹಿ ಜೊತೆ ನೀನು ಮಾತನಾಡೋದೇ ಬೇಡ ಕಣೆ ಎಂದಾಗ ಆವ್ಯ, ಯಾಕೆ ಹೀಗೆಲ್ಲ ಹೇಳ್ತಾ ಇದೀಯಾ, ನೀನೇ ತಾನೇ ಮೋಹಿತ್ ಒಳ್ಳೆ ಹುಡುಗ, ಅವನು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ತಾನೆ ಅಂತೆಲ್ಲ ಹೇಳ್ತಾ ಇದ್ದಿದ್ದು, ನಿಮ್ಮೆಲ್ಲರ ಮಾತು ಕೇಳಿ ತಾನೇ ನಾನು ಮೋಹಿತ್ನ ಪ್ರೀತಿ ಮಾಡಿದ್ದು ಎನ್ನಲು ಅವಳ ಕೈಗಳನ್ನು ಹಿಡಿದು ಕಣ್ಣಿಗೊತ್ತಿಕೊಂಡ ವಿಭೀಷ, ಅದೇ ನಾವು ಮಾಡಿದ ತಪ್ಪು ಕಣೆ, ನಿನ್ನ ಪಾಡಿಗೆ ನೀನಿದ್ದೆ, ಪ್ರೀತಿ ಪ್ರೇಮದಿಂದ ದೂರವೇ ಇದ್ದ ನಿನಗೆ ಬಲವಂತ ಮಾಡಿ ಪ್ರೀತಿ ಮಾಡುವಂತೆ ಮಾಡಿದ್ವಿ, ಅದಕ್ಕೂ ಕಾರಣ ಆ ಮೋಹಿತ್ನ ನಾಟಕವೇ ಬಿಡು, ನಮ್ಮ ಹತ್ತಿರ ನಿನ್ನ ಪ್ರೀತಿಗಾಗಿ ಕಣ್ಣೀರು ಹಾಕ್ತಾ ಇದ್ದ ಅವನು ಎನ್ನುತ್ತಾಳೆ. ಆಗ ಆವ್ಯ, ಅದೇನು ಅಂತ ಸರಿಯಾಗಿ ಹೇಳೇ, ಮೋಹಿತ್ಗೆ ಯಾಕೆ ಹೀಗೆ ಬೈತಾ ಇದೆಯಾ ಎಂದಾಗ, ಆ ಮೋಹಿತ್ ಈಗ ನಿನ್ನ ಅಕ್ಕನ ಗಂಡ ಕಣೆ ಆವ್ಯ, ಇತ್ತೀಚೆಗೆ ಅವರ ಮದುವೆ ಆಯಿತು, ನಿನ್ನ ಫ್ರೆಂಡ್ಸ್ ನಾವೆಲ್ಲ ನೀನು ನಮ್ಮ ಫ್ರೆಂಡ್ಗೆ ಮೋಸ ಮಾಡಿದ್ಯಾ, ಆವ್ಯ ಎಲ್ಲಿ ಎಂದು ಜಗಳ ಆಡಿದಾಗ ನಿನ್ನ ಚಿಕ್ಕಮ್ಮ ಅವಳು ಲೆಟರ್ ಬರೆದಿಟ್ಟು ಓಡಿ ಹೋಗಿದ್ದಾಳೆ, ಅದಕ್ಕೆ ನನ್ನ ಮಗಳಿಗೂ ಮೋಹಿತ್ಗೂ ಮದುವೆ ಮಾಡ್ತಾ ಇದ್ದೀವಿ ಅಂದರು. ಆದರೆ ಅವರ ಮಾತನ್ನು ನಾವು ನಂಬಲಿಲ್ಲ ಕಣೆ, ಯಾಕಂದರೆ ಎಂಥ ಕಷ್ಟದ ಪರಿಸ್ಥಿತಿಯಲ್ಲೂ ಕುಗ್ಗದ ನೀನು ಈಗ ಮನೆ ಬಿಟ್ಟು ಹೋಗಲ್ಲ ಅನ್ನೋದು ನಮಗೂ ಗೊತ್ತಿತ್ತು. ಆದರೆ ಆವತ್ತೊಂದು ದಿನ ಯಾರೋ ಬಾಂಬೆಯ ಒಂದು ಹೆಂಗಸು ಒಂದಷ್ಟು ರೌಡಿಗಳನ್ನು ಕರ್ಕೊಂಡು ಬಂದು ನಿನ್ನ ಚಿಕ್ಕಮ್ಮ, ಅಪ್ಪ, ಮೋಹಿತ್ ಮತ್ತವನ ಅಪ್ಪ ಅಮ್ಮ ಎಲ್ಲರಿಗೂ ಹಿಗ್ಗಾಮುಗ್ಗ ಥಳಿಸಿ ನಿನ್ನ ಬಗ್ಗೆ ವಿಚಾರಿಸಿ ಅವಳನ್ನು ನನಗೆ ಒಪ್ಪಿಸಿಲ್ಲ ಅಂದರೆ ನಿನ್ನ ಇನ್ನೊಬ್ಬ ಮಗಳನ್ನು ಕರ್ಕೊಂಡು ಹೋಗ್ತೀನಿ, ಜೊತೆಗೆ ನಾವು ಕೊಟ್ಟ ದುಡ್ಡನ್ನು ವಾಪಸ್ ಕೊಡಿ ಅಂತ ಕೇಳಿದಾಗ ಆ ಮೋಹಿತ್, ನಾನು ಮೊದಲೇ ಹೇಳಿದ್ದೆ ಆವ್ಯ ಜೊತೆ ಮದುವೆ ಆಗ್ತೀನಿ, ಆಗ ಅವಳ ಆಸ್ತಿ ಪೂರ್ತಿ ನನಗೆ ಸಿಗುತ್ತೆ ಅಂತ, ಆದರೆ ನೀವೇ ಕೇಳಿಲ್ಲ.
ನನಗೆ ಆಸ್ತಿ ಹಣದ ಆಸೆ ತೋರಿಸಿ ಅವಳನ್ನು ಮಾರಿ ಬಂದ ಹಣದಲ್ಲಿ ಪಾಲು ಕೊಟ್ರಿ. ಈಗ ಮತ್ತೆ ಆವ್ಯ ಬೇಕು ಅಂದರೆ ಎಲ್ಲಿಂದ ಹುಡ್ಕೋದು? ಹೇಗಾದರೂ ಅವಳನ್ನು ಹುಡುಕಿ ಇವರಿಗೆ ಒಪ್ಪಿಸಬೇಕು, ಇಲ್ಲಾಂದರೆ ಇವಳು ನಮ್ಮನ್ನು ಉಳಿಸಲ್ಲ ಅಂತ ಹೇಳೋದನ್ನು ನಿಮ್ಮ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ನಮ್ಮಪ್ಪ ಕೇಳಿಸಿಕೊಂಡು ಬಂದು ಕಣ್ಣೀರು ಹಾಕುತ್ತಾ, ಅಯ್ಯೋ ಆ ಹುಡುಗಿಯನ್ನು ಹಣದಾಸೆಗೆ ಮಾರಿದ್ದಾರೆ ಅಂತ ಹೇಳಿದರು ಆವ್ಯ. ಆಗಲೇ ನಮಗೂ ಸತ್ಯ ಏನು ಅಂತ ಗೊತ್ತಾಗಿದ್ದು ಎಂದಾಗ ಶಿಲೆಯಂತೆ ನಿಂತ ಆವ್ಯ, ವಿಭಿ ನೀನು ಸುಳ್ಳು ಹೇಳ್ತಾ ಇದ್ದೀಯಾ ಅಲ್ವಾ? ನನ್ನ ಮೋಹಿತ್ ಹಾಗೆಲ್ಲ ಮಾಡಲ್ಲ ಕಣೆ ಎನ್ನುತ್ತಾ ಕಣ್ಣು ತುಂಬಿಕೊಂಡರೆ, ನಾನು ಸತ್ಯ ಹೇಳ್ತಾ ಇದ್ದೀನಿ ಕಣೆ, ಬೇಕಾದರೆ ಮೋಹಿತ್ ಮತ್ತು ಹಿತಾ ಮದುವೆಯ ಫೋಟೋಗಳು ಇಲ್ಲಿವೆ ನೋಡು ಎನ್ನುತ್ತಾ ತನ್ನ ಫೋನ್ ಕೊಡುತ್ತಾಳೆ ವಿಭೀಷ. ಅವರಿಬ್ಬರ ಮದುವೆ ಫೋಟೋಗಳು, ಅದರಲ್ಲೂ ಮೋಹಿತ್ ಎಲ್ಲ ಶಾಸ್ತ್ರಗಳಲ್ಲೂ ನಗು ನಗುತ್ತಾ ಮಾಡುತ್ತಿರುವುದನ್ನು ಕಂಡ ಆವ್ಯಾಳ ದುಃಖ ಹೇಳತೀರದಾಗಿತ್ತು. ಅಷ್ಟರಲ್ಲೇ ವಿಭೀಷಾಗೆ ಅವಳ ತಮ್ಮನ ಕರೆ ಬಂದು ಸ್ವೀಕರಿಸಿ ಮಾತನಾಡಿ, ಒಂದು ನಿಮಿಷ ಇರು, ನಿಂಗೆ ವಿಡಿಯೋ ಕಾಲ್ ಮಾಡ್ತೀನಿ ಎಂದ ವಿಭೀಷ ಅಳುತ್ತಾ ನಿಂತಿದ್ದ ಆವ್ಯಾಳ ಕೈ ಹಿಡಿದು ನೆರಳಿಗೆ ಕರೆದುಕೊಂಡು ಹೋಗಿ, ಅವತ್ತು ನಿನ್ನನ್ನು ಹುಡುಕಿಕೊಂಡ ಬಂದ ಹೆಂಗಸು ಮತ್ತೆ ಬಂದು ಎಲ್ಲರಿಗೂ ಚೆನ್ನಾಗಿ ಬಾರಿಸುತ್ತಾ ನಿನ್ನನ್ನು ಕೇಳ್ತಾ ಇದ್ದಾಳೆ ಅಂತ ನನ್ನ ತಮ್ಮ ಹೇಳ್ದ, ಅವನು ಅಲ್ಲಿಯೇ ಇದ್ದಾನೆ, ಅದಕ್ಕೆ ವಿಡಿಯೋ ಕಾಲ್ ಮಾಡ್ತೀನಿ ಅಂತ ಹೇಳಿದೆ ಎಂದು ಅವಳ ತಮ್ಮನಿಗೆ ವಿಡಿಯೋ ಕಾಲ್ ಮಾಡುತ್ತಾಳೆ. ರೇಷ್ಮಾ ಮತ್ತು ಮಹೇಂದ್ರನ ಮುಖ ಕಂಡು ಬೆಚ್ಚಿದ ಆವ್ಯಾಳ ಕೈಯನ್ನು ಗಟ್ಟಿಯಾಗಿ ಹಿಡಿದ ನಿವಿ, ಹೆದರಬೇಡ ನಾನಿದ್ದೀನಿ ಎಂದು ಸಮಾಧಾನ ಮಾಡುತ್ತಾಳೆ. ವಿಭೀಷ ಹೇಳಿದಂತೆ ಆವ್ಯಾಳ ಅಪ್ಪ, ಚಿಕ್ಕಮ್ಮ, ಅಕ್ಕ, ತಮ್ಮ, ಮೋಹಿತ್ ಮತ್ತವನ ಅಪ್ಪ ಅಮ್ಮ ಎಲ್ಲರನ್ನೂ ಹಣ್ಣುಗಾಯಿ ನೀರುಗಾಯಿ ಮಾಡಿದ್ದಾಳೆ ರೇಷ್ಮಾ. ಸಾಲದಕ್ಕೆ ಹಿತಾಳನ್ನು ತನ್ನ ದಂಧೆಗೆ ಎಳೆದೊಯ್ಯುವ ಬೆದರಿಕೆ ಕೂಡ ಹಾಕುತ್ತಿದ್ದಾಳೆ. ಅವಳಿಂದ ಏಟು ತಿಂದು ತಿಂದು ಸಾಕಾದ ಮೋಹಿತ್ ರೇಷ್ಮಾ ಕಾಲಿಗೆ ಬಿದ್ದು, ನನ್ನನ್ನು ಬಿಟ್ಟು ಬಿಡಿ, ಬೇಕಾದರೆ ಅವಳನ್ನು ಎಳೆದುಕೊಂಡು ಹೋಗಿ, ಹಾಗೆ ಆವ್ಯಾನ ಮಾರಿದರಲ್ಲಿ ನನಗೆ ಕೊಟ್ಟ ಇಪ್ಪತ್ತೈದು ಲಕ್ಷ ವಾಪಸ್ ಕೊಡ್ತೀನಿ, ನನ್ನನ್ನು ಮಾತ್ರ ಬಿಟ್ಟು ಬಿಡಿ, ಅಕಸ್ಮಾತ್ ಆವ್ಯ ಸಿಕ್ಕರೆ ಗ್ಯಾರಂಟಿ ನಿಮಗೆ ವಿಷಯ ತಿಳಿಸುತ್ತೇನೆ ಎಂದು ಕಣ್ಣೀರು ಹಾಕುತ್ತಾ ಬೇಡುತ್ತಿರುವುದನ್ನು ಕಂಡು ಧರೆಗಿಳಿದು ಹೋಗಿದ್ದಳು ಆವ್ಯ. ಆದರೂ ಒಪ್ಪದ ರೇಷ್ಮಾ ಎಲ್ಲರಿಗೂ ಬಾರಿಸಿ ಜಗಳವಾಡಿ ಅವರೆಲ್ಲರನ್ನು ಗೋಳಾಡಿಸಿದ ಬಳಿಕ ಅವಳು ಕೊಟ್ಟಿದ್ದ ಎಪ್ಪತ್ತೈದು ಲಕ್ಷಕ್ಕೆ ಇಪ್ಪತ್ತೈದು ಲಕ್ಷ ಸೇರಿಸಿ ಪಡೆದು ಹಿತಾಳನ್ನು ಬಿಟ್ಟು, ನೀನು ಆವ್ಯಾಳನ್ನು ನನಗೆ ಒಪ್ಪಿಸುವವರೆಗೂ ಪ್ರತಿ ತಿಂಗಳು ಇಲ್ಲಿಗೆ ಬರ್ತೀನಿ, ಬಂದಾಗೆಲ್ಲ ನನಗೆ ಐದು ಲಕ್ಷ ದುಡ್ಡು ಕೊಡಬೇಕು, ಇಲ್ಲವಾದರೆ ನೀವು ಅವಳನ್ನು ನನಗೆ ಮಾರಲು ಬಂದ ವಿಡಿಯೋನ ಪೊಲೀಸಿಗೆ ತಲುಪಿಸುವೆ ಎನ್ನುವ ಬೆದರಿಕೆ ಹಾಕಿ ಅಲ್ಲಿಂದ ಹೋಗುತ್ತಾಳೆ. ಬಳಿಕ ಅವರವರಲ್ಲೇ ಜಗಳ ಹತ್ತಿಕೊಂಡು ಒಂದಷ್ಟು ಹೊತ್ತು ಜಗಳವಾಡಿದ ಬಳಿಕ ಅವರೆಲ್ಲ ಒಟ್ಟಾಗಿ ಮೊದಲು ಆವ್ಯಾಳನ್ನು ಹುಡುಕುವುದು, ಹುಡುಕಿ ಅವಳನ್ನು ರೇಷ್ಮಾಗೆ ಒಪ್ಪಿಸುವುದು ಎಂದು ತೀರ್ಮಾನ ಮಾಡುತ್ತಾರೆ. ಇದಿಷ್ಟನ್ನು ನೋಡಿದ ಆವ್ಯ, ಎಲ್ಲರೂ ಮೋಸಗಾರರು, ನನ್ನ ಅಮ್ಮ ನನಗೆ ಜನ್ಮ ಕೊಟ್ಟು ನನ್ನನ್ನು ಆ ರಾಕ್ಷಸರ ಮಧ್ಯೆ ಬಿಟ್ಟು ಹೋಗುವ ಮೂಲಕ ಮೋಸ ಮಾಡಿದರೆ, ಅಜ್ಜಿ ಎಲ್ಲ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆದು ಮೋಸ ಮಾಡಿದ್ರು, ಇವರೆಲ್ಲ ಈ ರೀತಿ ಮೋಸ ಮಾಡಿದರು, ಎಲ್ಲರಿಗಿಂತ ದೊಡ್ಡ ಮೋಸಗಾರ ಆ ದೇವರು. ಅಕ್ಕ, ಈಗ ನಾನು ಏನು ಮಾಡಲಿ ಅಕ್ಕ, ಎಲ್ಲಿಗೆ ಹೋಗಲಿ ಅಕ್ಕ, ಹೇಳಕ್ಕ ಎಂದು ನಿವಿಯನ್ನು ಬಿಗಿದಪ್ಪಿ ಜೋರಾಗಿ ಅಳುತ್ತಾಳೆ.
ಅತ್ತು ಅತ್ತು ಮನಸ್ಸನ್ನು ಹಗುರ ಮಾಡಿಕೊಳ್ಳಲಿ ಎಂದು ಭಾವಿಸಿದ ನಿವಿ ಅವಳ ಬೆನ್ನು ಸವರುತ್ತಾ ಸಮಾಧಾನ ಮಾಡುತ್ತಾಳೆ. ಸರಿಸುಮಾರು ಅರ್ಧ ಗಂಟೆ ನಿರಂತರವಾಗಿ ಅತ್ತ ಆವ್ಯ ಒಮ್ಮೆಲೆ ತನ್ನ ಅಳುವನ್ನು ನಿಲ್ಲಿಸಿದಾಗ ಅನುಮಾನದಿಂದ ನೋಡುವ ನಿವಿಗೆ ಅವಳು ಪ್ರಜ್ಞೆ ತಪ್ಪಿರುವುದು ತಿಳಿದಾಗ ಗಾಬರಿಯಿಂದ, ಋತ್ವಿ ಏನಾಯಿತು ನಿಂಗೆ, ಕಣ್ಣು ಬಿಡೆ ಎಂದು ತಾನು ಅಳುವಾಗ ಊಟಕ್ಕೆಂದು ಆಚೆಗೆ ಬಂದ ಡಾಕ್ಟರ್ ಫರ್ಹಾನ್ ತನ್ನ ಕಾರಿನ ಹತ್ತಿರ ಹೋಗುವುದನ್ನು ಕಂಡು, doctor sir sir please help ಮಾಡಿ, ನನ್ನ ತಂಗಿ ಪ್ರಜ್ಞೆ ಕಳೆದುಕೊಂಡಿದ್ದಾಳೆ ಎಂದು ಜೋರಾಗಿ ಕರೆದಾಗ ಅವಸರವಾಗಿ ಅವರ ಬಳಿ ಹೋದ ಫರ್ಹಾನ್, ಏನಾಯಿತು, ಆಗಷ್ಟೇ ಚಂದ ಇದ್ರಲ್ಲ ಎನ್ನಲು ಅವನಿಗೆ ಉತ್ತರಿಸದ ನಿವಿ ಅಳುತ್ತಾ ಬರೀ ನನ್ನ ತಂಗಿ ಋತ್ವಿ ಏನಾಯಿತು ನಿಂಗೆ, ಕಣ್ಣು ಬಿಡು, ಹೀಗೆಲ್ಲ ಹೆದರಿಸಬೇಡ ಎನ್ನುತ್ತಾಳೆ. ತನ್ನ ಕನ್ನಡಕ ಸರಿಪಡಿಸಿಕೊಂಡ ಫರ್ಹಾನ್, ನೀವು ಕೂಡ ಒಬ್ಬರು ನರ್ಸ್ ಆಗಿ ಇಷ್ಟು ಹೆದರಿದರೆ ಹೇಗೆ, ಎಲ್ಲಿ ಸೈಡ್ ಬಿಡಿ ಎನ್ನುತ್ತಾ ಆವ್ಯಾಳನ್ನು ತನ್ನ ತೋಳಿಗೆ ತೆಗೆದುಕೊಂಡು ಆಸ್ಪತ್ರೆಯ ಕಡೆ ಹೋದಾಗ ನಿವಿ ಮತ್ತು ವಿಭೀಷ ಅವನ ಹಿಂದೆಯೇ ಹೋಗುತ್ತಾರೆ. ಆವ್ಯಾಳ ನಾಡಿ ಮಿಡಿತವನ್ನು ಪರೀಕ್ಷಿಸಿ ಅವಳ ಕೈಗೆ ಡ್ರಿಪ್ಸ್ ಹಾಕಿದ ಫರ್ಹಾನ್ ತಾನೇ ಅವಳ ಮುಖವನ್ನು ಒರೆಸುತ್ತಾ ಮತ್ತೊಮ್ಮೆ ಏನಾಯಿತು ಎಂದಾಗ ನಿವಿ, ಅದು ಇವಳ ಚಿಕ್ಕಮ್ಮ ತೀರಿ ಹೋದರೆನ್ನುವ ವಿಷಯ ತಿಳಿಯಿತು ಸರ್, ಅದಕ್ಕೆ ಅತ್ತು ಅತ್ತು ಹೀಗೆ ಎಂದು ಮಾತು ನಿಲ್ಲಿಸುತ್ತಾಳೆ. ಅದೇಕೋ ಅವಳಿಗೆ ಎಚ್ಚರವಾಗುವವರೆಗೂ ಅವಳನ್ನು ಬಿಟ್ಟು ಹೋಗುವ ಮನಸ್ಸಾಗಲಿಲ್ಲ ಫರ್ಹಾನ್ಗೆ. ಸ್ವಲ್ಪ ಹೊತ್ತಿನ ಬಳಿಕ ಕಣ್ಣು ತೆರೆದ ಆವ್ಯ ಮತ್ತೊಮ್ಮೆ ಕಣ್ಣು ತುಂಬಿಕೊಂಡು ಅಕ್ಕ ವಿಭಿ ಎಂದರೆ ನಿವಿ ಅವಳ ಬಳಿ ಹೋಗುವ ಮುನ್ನವೇ ಅವಳ ಕಣ್ಣೊರೆಸುವ ಫರ್ಹಾನ್, ಏನು ಚಿಂತೆ ಮಾಡಬೇಡಿ, ಎಲ್ಲವೂ ಒಳ್ಳೆಯದಾಗುತ್ತೆ, ಚಂದ ರೆಸ್ಟ್ ಮಾಡಿ, ಟೇಕ್ ಕೇರ್ ಎಂದು ಹೇಳಿ ಕೆಲವು ನಿಮಿಷ ಆವ್ಯಾಳನ್ನೇ ದಿಟ್ಟಿಸಿ ನೋಡಿ ಹೋಗುತ್ತಾನೆ. ಹೇ ಋತ್ವಿ, ಅದೆಷ್ಟೇ ಅಳೋದು ನೀನು, ನಿನ್ನಕ್ಕ ನಾನು ಇನ್ನೂ ಬದುಕಿದ್ದೀನಿ, ಬಾಯಿ ಮುಚ್ಚಿ ಮಲಗು ಎಂದು ಗದರಿದ ನಿವಿ ಕೆಲ ಹೊತ್ತಿನ ಬಳಿಕ ಆವ್ಯ ಮತ್ತು ವಿಭೀಷಾಳನ್ನು ಕರೆದುಕೊಂಡು ಮನೆಗೆ ಹೋಗುತ್ತಾಳೆ. ಅಕ್ಕ, ಈಗೇನು ಮಾಡಲಿ ನಾನು, ನನ್ನವರು ಅನಿಸಿಕೊಂಡ ಎಲ್ಲರೂ ನನಗೆ ಮೋಸ ಮಾಡಿದ್ದಾರೆ, ನಿಜಕ್ಕೂ ನಾನು ನತದೃಷ್ಟೆ ಎಂದು ಅಳುತ್ತಿದ್ದ ಹುಡುಗಿಯ ಬಾಯಿಗೆ ತುತ್ತು ಕೊಡುತ್ತಾ, ನಿಜ ಹೇಳಬೇಕಂದ್ರೆ ನೀನು ಅದೃಷ್ಟವಂತೆ ಋತ್ವಿ, ಅದಕ್ಕೆ ನೀನು ಮತ್ತೆ ಆ ಪಾಪಿಗಳ ಹತ್ತಿರ ಹೋಗಿಲ್ಲ, ಆ ನಯವಂಚಕ ಮೋಹಿತ್ನ ಕಾಂಟ್ಯಾಕ್ಟ್ ಮಾಡಿಲ್ಲ. ಅಕಸ್ಮಾತ್ ನೀನು ಅವನನ್ನು ಕಾಂಟ್ಯಾಕ್ಟ್ ಮಾಡಿದರೆ ನಿನ್ನ ಗತಿ ಏನಾಗ್ತಾ ಇತ್ತು ಕಲ್ಪನೆ ಮಾಡ್ಕೋ, ಮತ್ತೆ ರೇಷ್ಮಾ ಮನೆಗೆ ನಿನ್ನನ್ನು ಸೇರಿಸಿ ಬಿಡ್ತಾ ಇದ್ದ ಅವನು ಅಲ್ವಾ ಎಂದು ಸಮಾಧಾನವಾಗಿ ಕೇಳುತ್ತಾಳೆ ನಿವಿ. ಆವ್ಯ ಹೌದೆಂದು ತಲೆಯಾಡಿಸಿದಾಗ, ಇನ್ಮುಂದೆ ಅಪ್ಪಿತಪ್ಪಿಯೂ ಮೋಹಿತ್ನ ಕಾಂಟ್ಯಾಕ್ಟ್ ಮಾಡಬೇಡ ಆವ್ಯ, ಅವನು ಸರಿ ಇಲ್ಲ ಅಂತ ಈಗಲಾದರೂ ಗೊತ್ತಾಯಿತು ಅಲ್ವಾ ಎನ್ನುತ್ತಾಳೆ ವಿಭೀಷ. ಅದಕ್ಕೂ ಹೌದೆನ್ನುತ್ತಾಳೆ ಆವ್ಯ. ಕೆಲ ಹೊತ್ತಿನ ಮೌನದ ನಂತರ ಮಾತನಾಡುವ ನಿವಿ, ಇನ್ಮೇಲೆ ನಿನ್ನ ಹೆಸರು ಋತ್ವಿ ಅಂತ. ಬರೀ ನನಗೆ ಮಾತ್ರವೇ ಅಲ್ಲ, ಎಲ್ಲರಿಗೂ ನೀನು ನನ್ನ ತಂಗಿ ಋತ್ವಿಯೇ. ನಾವಿಬ್ಬರು ಒಟ್ಟಿಗೆ ಆಶ್ರಮದಲ್ಲಿ ಬೆಳೆದವರು ಆಯಿತಾ, ಯಾರೇ ಕೇಳಿದರೂ ಇದನ್ನೇ ಹೇಳಬೇಕು. ಇವತ್ತಿಗೆ ಆವ್ಯ ಎನ್ನುವ ಅಧ್ಯಾಯ ಮುಗಿದು ಹೋಯಿತು. ಆ ಹೆಸರನ್ನು ಕೇಳಿದರೂ ನೀನು ತಿರುಗಿ ನೋಡುವ ಹಾಗಿಲ್ಲ. ಅದೇ ಹೆಸರಿಡಿದುಕೊಂಡು ಯಾರಾದರೂ ನಿನ್ನನ್ನು ಮಾತನಾಡಿಸಲು ಬಂದರೆ ಆವ್ಯ ಅಂದರೆ ಯಾರು ನನಗೆ ಗೊತ್ತಿಲ್ಲ, ನಾನು ಋತ್ವಿ ಎಂದು ಬಿಡು. ಹಾಗೆ ನಿನ್ನ ಹಿಂದಿನ ಜೀವನವನ್ನು ಮರೆತು ಹೊಸ ಜೀವನವನ್ನು ಆರಂಭಿಸು. ನಿನಗೆ ನಾನು ಸಪೋರ್ಟ್ ಮಾಡ್ತೀನಿ. ಎಲ್ಲವನ್ನು ಅಂದರೆ ಎಲ್ಲವನ್ನೂ ಮರಿಬೇಕು. ನಿನ್ನೂರು, ಮನೆ, ಫ್ರೆಂಡ್ಸ್, ಮುಂಬೈ, ರೇಷ್ಮಾ ಎಲ್ಲವನ್ನೂ ಮರಿಬೇಕು ಋತ್ವಿ ಎಂದಾಗ.
ಹೌದು ಆವ್ಯ, ಅಲ್ಲಲ್ಲ ಹೌದು ಋತ್ವಿ, ಅಕ್ಕ ಹೇಳ್ತಾ ಇರೋದು ಸತ್ಯ. ಇನ್ಮೇಲೆ ನೀನು ಹೊಸ ಹುಡುಗಿಯಾಗಿ ಬದುಕನ್ನು ಆರಂಭ ಮಾಡು. ನಾನು ಸಹ ನಿನ್ನ ಬಗ್ಗೆ ಯಾರಲ್ಲೂ ಹೇಳಲ್ಲ. ಅವರೆಲ್ಲರ ಕಣ್ಣಿಂದ ಮರೆಯಾಗಿ ಹೀಗೆ ದೂರದಲ್ಲಿ ನೆಮ್ಮದಿಯಿಂದ ಇರು ಎನ್ನುತ್ತಾಳೆ ವಿಭೀಷ. ಅವರಿಬ್ಬರ ಮಾತಿಗೂ ಸರಿ ಎಂದ ಆವ್ಯ, ಆದರೆ ನಾನು ನಿನಗೆ ಹೊರೆಯಾಗಿ ಇರೋದಕ್ಕೆ ನನ್ನ ಮನಸ್ಸು ಒಪ್ಪಲ್ಲ ಅಕ್ಕ ಎಂದು ಮೆಲ್ಲಗೆ ನುಡಿದಾಗ, ಅದಕ್ಕೂ ಒಂದು ದಾರಿ ಮಾಡೋಣ ಬಿಡು. ನನ್ನಣ್ಣ, ಅದೇ ಋಷಿಯಣ್ಣ ಇದ್ದಾರಲ್ಲ, ಅವರಿಗೆ ಹೇಳಿ ನಿನಗೊಂದು ಕೆಲಸ ಕೊಡಿಸುವ ಜವಾಬ್ದಾರಿ ನನ್ನದು. ನೀನೀಗ ಎಲ್ಲ ಚಿಂತೆ ಬಿಟ್ಟು ನೆಮ್ಮದಿಯಿಂದ ಮಲಗು. ಒಂದೆರಡು ವಾರ ಮನೆಯಲ್ಲೇ ಇರು, ಮತ್ತೆ ಕೆಲಸ ಕೊಡಿಸುವೆ ಎಂದ ನಿವಿ ಸ್ವಲ್ಪ ಹೊತ್ತು ಅಲ್ಲಿಯೇ ಇದ್ದು ಮರಳಿ ಕೆಲಸಕ್ಕೆ ಹೋದರೆ, ನಿಮ್ಮ ತಂಗಿಯ ಜೊತೆ ಇರಿ, ಇವತ್ತು ನಿಮಗೆ ರಜೆ ಕೊಡ್ತೀನಿ ಎಂದು ವಾಪಸ್ ಮನೆಗೆ ಕಳುಹಿಸುತ್ತಾನೆ ಫರ್ಹಾನ್. ಮರಳಿ ಮನೆಗೆ ಬಂದ ನಿವಿ ಋತ್ವಿ ಮತ್ತು ವಿಭೀಷ ಜೊತೆಯಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆದು ಸಂಜೆಯ ಹೊತ್ತಿಗೆ ವಿಭಿಯನ್ನು ಬಸ್ ಸ್ಟಾಪ್ಗೆ ಬಿಟ್ಟು ಬರುತ್ತಾಳೆ. ಇತ್ತ ಚಿಯರ್ಸ್ ಎಂದು ಲೋಟಕ್ಕೆ ಲೋಟ ತಾಕಿಸಿದ ಲೋಹಿತ್ ಮತ್ತು ರುಷ್ ಹೆಂಡದ ಲೋಟವನ್ನು ತುಟಿಗೇರಿಸಿದರೆ ಫರ್ಹಾನ್ ಮಾತ್ರ ಜ್ಯೂಸ್ ಕುಡಿಯುತ್ತಿದ್ದಾನೆ. ಆಗ ಲೋಹಿತ್, ಏನೋ ಮಗ, ನಾವು ಮೂರು ಜನ ಒಟ್ಟಿಗೆ ಸೇರೋದೇ ಅಪರೂಪ, ಅಂಥದ್ರಲ್ಲಿ ನಮ್ಮ ಜೊತೆ ಒಂದು ಸ್ಮಾಲ್ ಪೆಗ್ಗು ಕೂಡ ಹಾಕಲ್ಲ ಅಂತೀಯ. ನಿನ್ನನ್ನು ಹುಡುಕಿಕೊಂಡು ಹಾಸ್ಪಿಟಲ್ಗೆ ಬಂದರೆ ಆಪರೇಷನ್ ಮಾಡ್ತಾ ಇದ್ದೀನಿ ಅಂತೀಯ. ಒಟ್ಟಿನಲ್ಲಿ ನಮ್ಮ ಕೈಗೆ ಸಿಗಲ್ಲ ನೀನು ಎಂದು ದೂರಲು ಫರ್ಹಾನ್, ನಾನು ಇರುವುದೇ ಹೀಗೆ ಲೋಹಿತ್, ನನಗೆ ರುಷ್ ಥರ ಹೆಂಡ ಸಿಗರೇಟ್ ದುರಭ್ಯಾಸ ಇಲ್ಲ, ನಿನ್ನ ಹಾಗೆ ಹುಡುಗಿಯರ ಶೋಕಿ ಇಲ್ಲ. ಅದಲ್ಲದೆ ನಾನು ನನ್ನ ಕೆಲಸದಲ್ಲಿರುವಾಗ ನನ್ನ ಚಿತ್ತ ಬೇರೆ ಕಡೆ ಸರಿದರೆ ರೋಗಿಗಳ ಪ್ರಾಣಕ್ಕೆ ಅಪಾಯ ಕಣೋ ಎನ್ನುತ್ತಾನೆ. ಆದರೆ ಇವರಿಬ್ಬರ ಮಾತಿಗೆ ಗಮನ ನೀಡದ ರುಷ್ ಅದಾಗಲೇ ಮೂರ್ನಾಲ್ಕು ಪೆಗ್ ಇಳಿಸಿ ತನ್ನೆದುರಿನ ಗೋಡೆಯನ್ನೇ ದಿಟ್ಟಿಸಿ ನೋಡುವಾಗ ಅವನನ್ನು ಅಲುಗಿಸಿದ ಫರ್ಹಾನ್, ಏನಾಯ್ತೋ ಎನ್ನಲು, ಅವಳಿದ್ದಾಳೆ ಮಗ ಅಲ್ಲಿ, ಎಷ್ಟು ಸಲ ಹೇಳಿದ್ದೀನಿ ನನ್ನೆದುರು ಬರಬೇಡ, ಅದರಲ್ಲೂ ನಾನು ಕುಡಿದಾಗ ನನ್ನೆದುರು ಬಂದರೆ ಡೇಂಜರ್ ಅಂತ. ಆದರೂ ಅವಳು ಅಲ್ಲ, ಈ ಹುಡುಗಿ ನನ್ನ ಮಾತನ್ನೇ ಕೇಳಲ್ಲ ಎನ್ನುತ್ತಾನೆ ರುಷ್. ಫರ್ಹಾನ್ ಮತ್ತು ಲೋಹಿತ್ ಒಟ್ಟಿಗೆ, ಯಾರು ಸದ್ವಿನಿನಾ ಎಂದರೆ, ಛೆಛೆ ಅವಳಲ್ಲ ಇವಳು ಎನ್ನುತ್ತಾ ಮತ್ತೆ ಗೋಡೆ ಕಡೆ ಕೈ ತೋರಿದ ರುಷ್, ಎಷ್ಟು ಚಂದ ಇದ್ದಾಳೆ ಗೊತ್ತಾ ಮಗ, most beautiful girl in the world. ಈ ಹುಡುಗಿ ತುಂಬ ಚಂದ ಇದ್ದಾಳೆ, ಇವಳ ಹೆಸರು ಆವ್ಯ ಎಂದರೆ ಲೋಹಿತ್, ಹ್ಞೂ ಅವಳನ್ನು ನಾನು ನೋಡಿದ್ದೀನಿ, ತುಂಬಾ ಚಂದ ಇದ್ದಾಳೆ ಎಂದು ಬಾಯಿ ಮಾತಿಗೆ ಹೇಳಿದರೂ ಮನದಲ್ಲೇ ಹೇಗಾದರೂ ಮಾಡಿ ಅವಳ ಅಂದವನ್ನು ಸ್ವಂತ ಮಾಡಿಕೊಳ್ಳುತ್ತೇನೆ ಎಂದು ಹಲ್ಲು ಕಡಿಯುತ್ತಾನೆ. ಹಾಗೆ ಫರ್ಹಾನ್, ಇವತ್ತು ನಾನು ಸಹ ಒಂದು ಹುಡುಗಿಯನ್ನು ನೋಡಿದೆ ಕಣ್ರೋ, ನೋಡಿದ ಕೂಡಲೇ ಇಷ್ಟ ಆಗಿಬಿಟ್ಲು, ಅವಳ ಹೆಸರು ಋತ್ವಿ, ಎಷ್ಟು ಮುದ್ದಾಗಿದೆ ಗೊತ್ತಾ ಆ ಹುಡುಗಿ, ನೋಡಿದ ತಕ್ಷಣ ಲವ್ ಆಗಿಬಿಡ್ತು, ಅವಳಿಗೆ ಹುಷಾರಿಲ್ಲ ಅಂತ ನಾನೇ ಎತ್ಕೊಂಡು ಬಂದೆ, ಮದುವೆ ಆದರೆ ಅವಳನ್ನೇ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಎನ್ನುತ್ತಾನೆ.
ಅವನ ಮಾತು ಕೇಳಿ ರುಷ್ ಮತ್ತು ಲೋಹಿತ್ ಆಶ್ಚರ್ಯದಿಂದ ಫರ್ಹಾನ್ ಕಡೆ ನೋಡುತ್ತಾ, ಇದೇನೋ ಮಗ, ನೀನಾ ಹೀಗೆಲ್ಲ ಹೇಳ್ತಾ ಇರೋದು, ಲವ್ ಮದುವೆ ಅಂತೆಲ್ಲ ಹೇಳ್ತಾ ಇದೆಯಾ? ನೀನು ಒಂದು ಹುಡುಗಿಯನ್ನು ನೋಡುವುದು ಅಂದ್ರೇನು, ಮೊದಲ ನೋಟಕ್ಕೆ ಮದುವೆವರೆಗೂ ಯೋಚನೆ ಮಾಡುವುದು ಅಂದ್ರೇನು ಎಂದರೆ ಫರ್ಹಾನ್, ಅವಳು ಅಷ್ಟು ಚಂದ ಇದ್ದಾಳೆ ಕಣ್ರೋ, ಬಹಳ ಮೃದು ಸ್ವಭಾವದ ಹುಡುಗಿ ಋತ್ವಿ ಎನ್ನುತ್ತಾ ಟೆರೇಸ್ನ ಮೇಲೆ ಅಂಗಾತ ಮಲಗಿದರೆ ಅವನ ಪಕ್ಕವೇ ಮಲಗಿದ ರುಷ್, ಇಲ್ಲ ಮಗ, ನಾನು ಹೇಳಿದ ಹುಡುಗಿ ಜಾಸ್ತಿ ಚಂದ ಇದ್ದಾಳೆ, ಆದರೆ ಅವಳಿಗೆ ಅಹಂಕಾರ ಹೆಚ್ಚು ಎಂದಾಗ ಅವನ ಪಕ್ಕ ತಾನೂ ಉರುಳಿದ ಲೋಹಿತ್ ಮನದಲ್ಲೇ, ಇಲ್ಲ ರುಷ್, ಅವಳು ಎಷ್ಟು ಮುದ್ದೋ ಅಷ್ಟೇ ಮುಗ್ಧ ಹುಡುಗಿ, ಅದಕ್ಕೆ ತನ್ನವರಿಂದಲೇ ಮೋಸ ಹೋಗಿದ್ದು ಎನ್ನುತ್ತಾನೆ. ಒಟ್ಟಿನಲ್ಲಿ ಮೂವರ ಆಲೋಚನೆಗಳು ಒಬ್ಬಳ ಸುತ್ತಲೇ ಸುತ್ತುತ್ತಿವೆ. ಅವಳು ಈಗಷ್ಟೇ ಹೊಸ ಜೀವನದ ಹೊಸ ಅಧ್ಯಾಯ ತೆರೆಯಲು ಮನಸ್ಸು ಮಾಡಿದ್ದಾಳೆ. ಮುಂದುವರಿಯುವುದು ಇನ್ನೊಂದು ಎಪಿಸೋಡ್ ಅಷ್ಟೇ. ಹದಿನಾಲ್ಕನೇ ಸಂಚಿಕೆಗೆ ರುಷ್ ಮತ್ತು ಋತ್ವಿ ಇಬ್ಬರ ಮುಖಾಮುಖಿ ಫಿಕ್ಸ್ ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಹಾಗೆ ಮತ್ತೊಂದು ವಿಚಾರ, ನಿನ್ನೆಗೆ ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರು. ಧನ್ಯವಾದಗಳು.